ನಮಸ್ಕಾರ. ಈಗ ಸತ್ತು ಹೋದವರ ಬಗ್ಗೆ ಪ್ರಕಟಣೆ. ಕನಕಪುರ ತಾಲೂಕು ಸಾತನೂರು ಹೋಬಳಿ ಕೆಮ್ಮಾಳೆ ಗ್ರಾಮದ ನಿವಾಸಿಯಾದಂಥ ಶ್ರೀಯುತ ಮಿಸಿನ್ ಮುನಿಯಪ್ಪನವರು ಸರಿಸುಮಾರು ಹನ್ನೊಂದು ಮೂವತ್ತು ಗಂಟೆಗೆ ಸತ್ತು ಹೋಗಿರುತ್ತಾರೆ. ಇವರು ನಾಲ್ಕೂವರೆ ಅಡಿ ಎತ್ತರ, ಒಂದೂವರೆ ಅಡಿ ಅಗಲ, ಕಪ್ಪು ಮತ್ತು ಗೋಧಿ ಬಣ್ಣ ಮಿಕ್ಸು, ತಲೆಯಲ್ಲಿ ಕೂದಲು ಇರುವುದಿಲ್ಲ. ಇವರಿಗೆ ಪಾನ್ ಪರಾಗ್ ಮತ್ತು ಹನ್ಸ್ ತಿನ್ನುವ ಅಭ್ಯಾಸ ಇರುತ್ತದೆ. ಇಲ್ಲಿಗೆ ಸತ್ತು ಹೋದವರ ಬಗ್ಗೆ ಪ್ರಕಟಣೆ ಮುಗಿಯಿತು. ಇನ್ನು ಮಿಕ್ಕ ವಿಚಾರಗಳೆಲ್ಲ ಈ ಗಜ್ಜಿ ನಾಯಿ ತಿಳಿಸುತ್ತದೆ.
ಅಣ್ಣ ಮುನಿಯಪ್ಪ ಅಣ್ಣ.
ಲೋ ಮಗ, ನೆನ್ನೆಯಿಂದ ಹತ್ತು ಹತ್ತು ಕಣ್ಣಲ್ಲಿರೋ ನೀರೆಲ್ಲ ಬತ್ತೋಗವೆ, ಹೋಗ್ಲಾ? ಏ ಲೋ ಚಿಕ್ಕಣ್ಣ, ಬಲ ಇಲ್ಲಿ. ಇವತ್ತು ಅವನೋದ, ನಾಳೆ ನಾನು ಹೋಗ್ತೀನಿ, ನಾಳೆ ನೀನು ಹೋಗ್ತೀಯ. ಒಬ್ಬೊಬ್ಬರು ಒಂದೊಂದು ದಿವಸ ಹೋಯ್ತಾ ಇರ್ಬೇಕು, ಅದಕ್ಕೆ ಯಾಕೆ ಅಳ್ತೀಯ?
ಅಣ್ಣು, ನಾನು ಅಳ್ತಿರೋದು ಮುನಿಯಪ್ಪಣ ಸತ್ತೋದ ಅಂತ ಅಲ್ಲ.
ಇನ್ನೇನು ನಿನ್ನ ಹೆಂಡತಿ ಸತ್ತೋದ್ಲು ಅಂತಲ್ಲ?
ಅದೇ ನೋಡೀಗ.
ಏನ
ಈ ತರ ಹೊಗೆ ಹಾಕಿದ್ರೆ ಯಾರ್ಗನಾಗ್ಲಿ ಕಣ್ಣೂರಿ ಬರಕಿಲ್ವಾ?
ಥು, ಹೋಗ್ಲಾ?
ಹ್ಮ್.
ಥು, ಒಬ್ಬೊಬ್ರು ಸರಿಯಾಗವ ತೆಗಿ. ನೀನೇನಪ್ಪ ಮಾಡ್ತಿದ್ಯಾ? ಎದ್ದೇಳಪ್ಪ ನೀನು, ಹೋಗು.
ನೀ ಸತ್ತೋದ್ರೆ ನಿನ್ ಯಾಣದ ಮುಂದೆ ಹೊಗೆನೂ ಹಾಕಲ್ಲ, ಹೋಗು.
ಆಯ್ತಾಯ್ತು ಹೋಗು.
ಮಾವ, ನಮ್ಮ ಹುಡುಗಿ ಸಖತ್ತಾಗವಳಲ್ಲ?
ಏ, ಅವ್ರ ಚಿಕ್ಕಮ್ಮ ಇನ್ನೂ ಜನಗಳು.
ಅದಾಮಲೆ
ಇಲ್ಲ ಇಲ್ಲ ಬಿಡು. ಲೇ, ಏನು ಹಿಂಗ್ ಹೋಯ್ತಾ ಇದ್ಯಾ? ಲೆಫ್ಟ್ ತಿರ್ಗ್ಸೋ, ಲೆಫ್ಟ್ಗೆ.
ಯಾಕೆ?
ತಿರ್ಗ್ಸೋ, ಅರ್ಧಾರಿಗೆ ಹೋಗೋಣ.
ಯಾವ ಅಡ್ದಾರಿ ಯಾಕೆ ಅಂತ?
ಏಯ್, ಇಂಥ ಅಡ್ದಾರಿ ನಾನು ಎಷ್ಟು ನೋಡಿಲ್ಲ, ನಡಿಯ ಬೇಗ ಹೋಗ್ಬೋದು ಊರಿಗೆ.
ನಿಂಗೆ ಚೆನ್ನಾಗಿರೋ ದಾರಿಗಿಂತ ಅಡ್ದಾರಿನೇ ಚೆನ್ನಾಗಿ ಗೊತ್ತು ಅಂತ ಗೊತ್ತು, ಆದ್ರೆ ದಾರಿಗಿರಿ ತಪ್ಪುಟವು ಅಂತ.
ಅಳಿಮಯ್ಯ, ನಾನ್ ದಾರಿ ತಪ್ಪದ? ಲೇ, ಈ ದಾರಿ ಒಳಗೆ ಎಂತೆಂತ ಹೊಸ ಮೇಯಿಸಿದೀನಿ, ಒಂದೊಂದು ಕ್ರಾಸು ಒಂದೊಂದು ಕತೆ ಹೇಳ್ತದೆ. ನಡಿಯಲೇ.
ಸಮಾಧಾನ. ಯಾವ್ಯಾವ ದಾರಿಲಿ ಯಾವ್ಯಾವ ಗಲ್ಲಿಲಿ ಯಾವ್ಯಾವ ಹೆಂಗಸ್ರು ಹೆಂಗ್ ಹೆಂಗ್ ಹೊಡೆದವ್ರೆ ನಮಗ್ ಚೆನ್ನಾಗ್ ಗೊತ್ತು. ಅವ್ರು ಹೊಡೆದಿರಕ್ಕೆ ನೀನ್ ಹಿಂಗ್ ನಡೀತಿರೋದು ಅಂತನೂ ಗೊತ್ತು.
ಸಾಕ್ ಬಿಡಪ್ಪ, ಮುಂದೆ ನೋಡ್ಕೊಂಡು ಓಡ್ಸು.
ಮಕ ಮುಚ್ಚೋಷ್ಟ್ರಲ್ಲಿ ಕರ್ಕೋಯ್ತೀನಿ, ಕೂತ್ಕೋ.
ಆಯ್ತು.
ಲೋ ಮಗ, ಬಲ ಇಲ್ಲಿ.
ಏನಣ್ಣ?
ಇವರು ಬ್ಯಾಂಡ್ ಸೆಟ್ ಬಾಬು ಅಂತ, ಅವ್ರಿಗೊಂದು ಫೋನ್ ಮಾಡ್ಕೊಡು.
ಇವ ಮಾವ ಯಾವ ರೋಡೆಯ ಗೊತ್ತಾಯ್ತಾನೆ ಇಲ್ಲ.
ಏ, ನನಗೂ ಅದೇ ಗೊತ್ತಾಗ್ತಿಲ್ಲ ಕಣೋ.
ಏಯ್, ನೀನ್ ತಾನೇ ಕರ್ಕೊಂಡ್ ಬಂದಿದ್ದು ಅರ್ಧಾರಿ ಅದು ಇದು ಅಂತ ದೊಡ್ಡ ವಾಸ್ಕೋಡಿಗಮ್ಮಂತಾರ.
ಒಳ್ಳೆ ಚೆನ್ನಾಗಾಯ್ತಲ್ಲ.
ಈ ಗಾಡಿ ಬೇರೆ ಹತ್ತು ಕಿಲೋಮೀಟರ್ ಅಷ್ಟೇ ಮೈಲೇಜ್ ಕೊಡೋದು.
ಏ, ಪೆಟ್ರೋಲ್ ಹೋಯ್ತಾ ಇಲ್ವ ನೋಡು, ನಿಂತ್ಕಿಂತ ಹೋಗ್ಬಿಟ್ಟತೋ.
ಏಯ್
ಅಲ್ಲೇ ಅಲ್ಲೇ
ಇಳಿಕೆ ಇಳಿಕೆ. ಅದ್ಯಾವ ದರಿದ್ರ ಬಾಯಿಲ್ ಅಂತ ನಿಂತ್ಕಿಂತ ಹೋಗ್ಬಿಟ್ಟದು ಅಂತ ನಿಂತೇ ಹೋಯ್ತು.
ಪೆಟ್ರೋಲ್ ಆಗೋದ್ರೆ ನಾನೇನ್ ಮಾಡ್ಲಾ?
ತಳ್ಳು.
ಇಳಿ ಕೆಳಗೆ.
ಬೇಡ ಬೇಡ ಅದ್ರ ಜೊತೆಲಿ ಬಂದು ಸಾಯ್ತಾನೆ ಇಲ್ಲಿ.
ಲೋ ಬಲ ಇಲ್ಲಿ.
ಏನಣ್ಣ?
ನನ್ನ ಮೊಬೈಲ್ಗೆ ಇನ್ನೂರ ಒಂದ್ ರೂಪಾಯಿ ಕರೆನ್ಸಿ ಹಾಕ್ಸು.
ಇನ್ನೊಂದು ರೂಪಾಯಿ?
ಒಂದ್ ರೂಪಾಯಿ ಕೊಡ್ತೀನಿ ಕಲ.
ಬಿಡೋಣ, ನಿನ್ಕಿಂತ ಹೆಚ್ಚ ಒಂದ್ ರೂಪಾಯಿ ಹಾಕಿಸ್ತೀನಿ ಬಿಡೋಣ. ತಲೆ ಕೆಡ್ಸ್ಕೊಬೇಡ ಬಿಡೋಣ, ಒಂದ್ ರೂಪಾಯಿನ ಹಾಕತ್ತೀನಿ ಬಿಡು.
ನಂದು ಯಾವ್ದು ಹೇಳು?
ಅದೇ ನಂಬರ್ ಹಳೇದು.
ಹಾ, ಏರ್ಟೆಲ್ ತಿಳ್ಕೊಂಡಿದ್ಯಲ್ಲ, ಅಷ್ಟು ಸಾಕು ಬಿಡು.
ಏರ್ಟೆಲ್. ಹಾಕಿಸ್ತೀನಿ ಬಿಡೋಣ.
ಇದೇನು ಇಲ್ಲೇ ಓಡಾಡ್ತಾ ಇದ್ದಾನಲ್ಲ? ಲಾ ಬಲ ಇಲ್ಲಿ, ಕರೆನ್ಸಿ ಹಾಕ್ಸಿದ್ಲಾ?
ಹಾಕ್ಸಿ ಅರ್ಧ ಗಂಟೆ ಮೇಲಾತು.
ಇನ್ನೂ ಬಂದಿಲ್ವಲ್ಲ?
ಕಸ್ಟಮರ್ ಕೇರ್ಗೆ ಫೋನ್ ಮಾಡಿ ನೋಡು.
ಏನ್ಲ ಸಿಗ್ತಾ ಇಲ್ಲ?
ಯಾವ್ದು ಕೊಡ್ತಿದ್ಯೋ? ಒಂದು ಎರಡು ಒಂದು ಕೊಡಿಬೇಕು, ಯಾವ್ಯಾವ್ದಕ್ಕೂ ಹೊಡೆದ್ಬಿಟ್ರೆ.
ಏರ್ಟೆಲ್ಗೆ ಸ್ವಾಗತ. ಕನ್ನಡಕ್ಕಾಗಿ ಒಂದನ್ನು ಒತ್ತಿ.
ಒಂದು ಒತ್ತಿ ಅಂತ
ಆಮೇಲೆ ಎರಡು ಒತ್ತು.
ಮೊಬೈಲ್ ಸೇವೆಗಳಿಗಾಗಿ ಎರಡನ್ನು ಒತ್ತಿ.
ಇದೇನಲ್ಲ ನಾಲ್ಕು ಒತ್ತು ಅಂತಾರೆ.
ಹಂಗಾರ ಐದು ಒತ್ತು ಬಂದ್ರು ಬಂದಿರ್ಬೋದು.
ಕ್ಷಮಿಸಿ, ನೀವು ಡಯಲ್ ಮಾಡಿದ ನಂಬರ್ ಸರಿಯಾಗಿಲ್ಲ. ನಿಮ್ಮ ಕರೆಯನ್ನು ನಮ್ಮ ಗ್ರಾಹಕ ಪ್ರತಿನಿಧಿಗೆ ವರ್ಗಾಯಿಸಲಾಗುತ್ತಿದೆ.
ಥೂ, ನನ್ನ ಮಗಂದ ಅತ್ತಾಗಿ ಹೋಗ್ಲಾ ಅತ್ತಾಗೆ.
ಅದೇ ಇನ್ನೊಂದ್ಸಲ ಒತ್ತು ನೋಡೋಣ.
ಏ ಮಗ, ಬಲ ಇಲ್ಲಿ.
ಓ ಏನ್ ಗೌಡ್ರೆ?
ಏನೂ ಇಲ್ಲ, ಇನ್ನೂರ ಒಂದ್ ರೂಪಾಯಿ ಕರೆನ್ಸಿ ಹಾಕ್ಸ್ಬಿಡು.
ಇನ್ನೂ ಒಂದ್ ರೂಪಾಯಿ?
ಒಂದ್ ರೂಪಾಯಿ ಕೊಡ್ತೀನಿ ಕಲ.
ಆಯ್ತು ಬಿಡಿ ಗೌಡ್ರೆ, ನಿಮ್ಗಿಂತ ಹೆಚ್ಚ ಗೌಡ್ರೆ, ನಾನೇ ಹಾಕ್ಸ್ಬಿಡ್ತೀನಿ ಬಿಡಿ ಗೌಡ್ರೆ. ಬೇಕಾದ್ರೆ ತಗೊಳ್ಳಿ, ಇನ್ನೂರು ರೂಪಾಯಿ ನಾನೇ ಹಾಕ್ಸ್ಬಿಡ್ತೀನಿ.
ಬೇಡ ಬೇಡ, ಒಂದ್ ರೂಪಾಯಿ ಹಾಕ್ಸು ಸಾಕು.
ರಾತ್ರಿಗೆ ನನಗೆ ಎಣ್ಣೆ ಖರ್ಚಾಯ್ತು.
ಕೆಮ್ಮಾಳ ಗ್ರಾಮದ ಸಮಸ್ತ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ಮರೆಯಬೇಡಿ, ಮರೆತು ಮರೆತು ನಿರಾಸರಾಗಬೇಡಿ. ಇನ್ನೆಷ್ಟೈತೆ ಎಣ್ಣೆ?
ಸ್ವಲ್ಪ ಐತಣ್ಣ.
ಕೊರ ಕುರ್ಕೊಂಬಿಡ್ತೀನಿ.
ಇರೋಣ, ನೀ ಸ್ವಲ್ಪ ಏನಿಲ್ಲ ಅಲ್ಲಿ ಖಾಲಿ ಬಾಟ್ಲ್ ಅಲ್ಲಾಡ್ಸ್ಕೊಡ್ಬೇಕು.
ಏನೋ ಅಲ್ಲಾಡ್ಸ್ಕೊಡ್ಬೇಕಾ?
ಬಾಟ್ಲಣ್ಣ.
ಬಾಟ್ಲಾ?
ಈ ನನ್ನ ಮಕ್ಕಳು ಬೆಳಗಿನ ಬರೀ ಕಲ್ಗಸ್ ಥರ ಕುಡಿತಾನೆವರಲ್ಲ.
ಲೇ ಲೇ, ಕಾರ್ನರ್ ಕೃಷ್ಣಪ್ಪನ ಅಂಗಡಿ ಹತ್ರ ಕೃಷ್ಣಪ್ಪ ಬಾರು ಬಾರ ಹತ್ರ
ನಿಲ್ಸೋ.
ಅಣ್ಣ ಆಗ್ತೀನಿ ಇರೋಣ. ಇಲ್ಲೆಲ್ಲ ಐತೆ ಕೃಷ್ಣಪ್ಪನ ಬಾರು, ಇನ್ನು ಮುಂದೆ ಹೋಗ್ಬೇಕು ಅರ್ಧ ಕಿಲೋಮೀಟ್ರು.
ಶಿವಣ್ಣ
ಎಮ್ ಎಲ್ ಕಳ್ಳ, ಅವನೇ ಅವನೇ ಅವನೇ.
ಹಾಕ ಕಾರನು ಇಲ್ವಲ್ಲ?
ಹಾರನಿಲ್ಲ ತಡೆಯಿಲ್ಲ, ಅಡ್ಜಸ್ಟ್ ಮಾಡ್ತೀನಿ. ಏನಾಗಲ್ಲ.
ಬರ್ರಿ.
ಕೊಡುಕ್ ನನ್ನ ಮಕ್ಕಳು. ಅಯ್ಯಯ್ಯಯ್ಯೋ, ಯಾರ ನನಗಲ್ಲಪ್ಪ, ಅವ್ರಿಗೆ ಹಾಕ್ಬೇಕಾಗಿರೋದು. ನಡೀರಿ.
ಈ ಕಡೆ
ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ, ಇಂಥ ಡೌಗಳು ಎಷ್ಟು ಮಾಡಿಲ್ಲ.
ಬರೋ ಎಲೆಕ್ಷನ್ಗೆ ಒಂದು ಓಟ್ ಮಿಸ್ ಆಗೋಯ್ತು. ಹ್ಞೂ, ಇರಲಿ, ಸಮಾಧಾನ ಸಮಾಧಾನ.
ಬರೋರೆಲ್ಲ ನನ್ನ ಹೆಂಡ್ರು ಸಮಾಧಾನ ಮಾಡೋರಯ್ಯ, ನನ್ನ ಸಮಾಧಾನ ಮಾಡೋರು ಒಬ್ರು ಇಲ್ಲ.
ಆನಂದವಾಗೈತೆ, ಅನುಭವಿಸಕ್ಕಾಗಲ್ಲ. ಯಾರನ್ನ ಫೋಟೋ ಗೀಟ ತೆಕ್ಕಬಿಟ್ಟಾರಪ್ಪ.
ಆ ದುಡ್ಡು ಕೊಡ್ತಾವ್ರೆ.
ಅಮ್ಮ ಬರ್ತೀನಮ್ಮ, ಪಾರ್ಟಿ ಮೀಟಿಂಗ್ ಇದೆ, ಕಾರ್ಯನ ನೆರವೇರಿಸ್ಕೊಳ್ಳಿ. ಬರ್ಲಾ ತಾಯಿ?
ಸ್ವಾಮಿ, ನಾನು ಮುನಿಯಪ್ಪನಳ್ಳಿಯ ಪರಮೇಶಿ.
ಏ ಅರೆ ಏ ಕೊಡು, ಇಟ್ಕ ಇಟ್ಕ.
ಆ ಓ, ನಮಗೂ ಏನಾದರೂ ಗಿಟ್ಟಿದ್ರು ಗಿಟ್ಟಬೋದು.
ಅವ್ರಿಗೇನಾಗಿತ್ತಪ್ಪ?
ಮುಲ್ಗಿತ್ತವೆ ಪ್ರಾಣ ಹೋಗ್ಬಿಡಿತಣ, ಬದುಕಿದ್ರೆ ಇನ್ನೂ ನಾಲ್ಕು ಕಾಸು ಮಾಡ್ತಿದ್ರು.
ಹಣಕಾಸಿನ ತೊಂದರೆ ಏನಾದರೂ ಇದ್ರೆ ಆಫೀಸ್ ಕಡೆ ಬಾ.
ಹ್ಞೂ ಆಯ್ತಣ್ಣ, ಆಯ್ತು.
ಸತ್ತೋಗಿರೋನ್ ಯಾರು? ಮಿಸಿನ್ ಮುನಿಯಪ್ಪನೇ? ಓ ಮಿಸಿನು.
ಮುನಿಯಪ್ಪಣ್ಣ, ಅಣ್ಣ, ನನ್ನ ತಮ್ಮನ ಥರ ನೋಡ್ಕೊಂತ ಇದ್ರಿ, ನನ್ನ ಒಬ್ಬನೇ ಬಿಟ್ಟು ಹೋಗ್ಬಿಟ್ರಲ್ಲ ಅಣ್ಣ. ನಾವಿಬ್ರು ಹೆಂಗಿದ್ವಿ, ರಾಮ ಲಕ್ಷ್ಮಣ್ ಥರ ಇದ್ವಿ. ನನ್ನ ಒಬ್ಬನೇ ಬಿಟ್ಟು ಹೋಗ್ಬಿಟ್ರಲ್ಲ ಅಣ್ಣ. ನಾವಿಬ್ರು ಎಂತೆಂಥ ಪಿಕ್ಚರ್ ನೋಡಿಲ್ಲ, ಎಲ್ಲೆಲ್ಲಿ ಹೋಗಿಲ್ಲ ನಾವಿಬ್ರು. ಇಬ್ಬರು ಸೇರಿ ಏನೇನು ಮಾಡಿಲ್ಲ. ಇವಾಗ ನನ್ನ ಒಬ್ಬನೇ ಬಿಟ್ಟು ಹೋಗ್ಬಿಟ್ರಲ್ಲ ಅಣ್ಣ.
ಲೋ ಬಾಬು, ಒಂದು ನಿಮಿಷ ಇರು.
ಅಪ್ಪ, ಕ್ವಾರ್ಟರ್ ವರ್ಕೌಟ್ ಆಯ್ತು.
ಹೋಗಪ್ಪ ಇನ್ನ.
ಅಣ್ಣ ಮುನಿಯಪ್ಪಣ್ಣ
ತತ್ತಾರಲ್ಲ ಅಲ್ಲಿ.
ಹೊಡಿತೀನಿ, ನೀನ್ ಎದ್ದೋಳವರೆಗೂ ಹೊಡಿತಾ ಇರ್ತೀನಿ. ನಿನಗಿಷ್ಟ ಇರೋ ಸಾಂಗ್ ಎಲ್ಲ ಹೊಡಿತೀನಿ. ಸ್ಟಾರ್ಟ್.
ಅಯ್ಯಯ್ಯೋ ಅಪ್ಪಯ್ಯ, ನಿನ್ನಳಿಯ ನೋಡು ಅಪ್ಪಯ್ಯ, ಹೆಂಗ್ ಕುಣಿತಾವನೆ. ನೀ ಸತ್ತೋಗಿದ್ಯಾ ಅನ್ನೋ ಫೀಲಿಂಗಲ್ಲಿ ಆ ಶಿವರಾಜ್ ಕುಮಾರ ಜೋಗಿ ಪಿಕ್ಚರಲ್ಲಿ ಕುಣ್ದಂಗೆ ಕುಣಿತಾವ್ನೆ ನೋಡಪ್ಪಯ್ಯ. ಅಪ್ಪಯ್ಯ ನೋಡಪ್ಪಯ್ಯ, ಅಪ್ಪಯ್ಯ, ಅಯ್ಯೋ ನೋಡ ಮುದುಗತಾವಲ್ಲಪ್ಪ.
ಅಪ್ಪಯ್ಯ.
ಚಟ್ಟನ ಒಸಿ ಗಟ್ಟಿಯಾಗಿ ಕಟ್ಟಿ ಬಿಗಿಯಾಗಿರ್ಲಿ.
ಯಾ ಗೌಡ್ರೆ, ನಾನಿದು ಕೊಡ್ತಾ ಇರೋದು ತೊಂಬತ್ತೊಂಬತ್ತನೇ ಚಟ್ಟ. ಮೋಸ್ಟ್ಲಿ ನಿಮ್ದೇ ನೂರನೇದು ಇರ್ಬೋದು. ಸುತ್ತಮುತ್ತ ಊರ್ನಾಗೆ ನಾನೇ ಫೇಮಸ್ಸು. ಹೆಂಗ್ ಕಟ್ತೀನಿ ನೋಡಿ ಚಟ್ಟವ.
ನೋಡ್ದಿಂಕಲ, ಮ್ಯಾಗ್ಲ ಮನೆ ಸಣ್ಣಪ್ಪನ ಚಟ್ಟ ಕಟ್ಟಿದಲ್ಲ, ಎಗ್ಲ ಮೇಲೆ ಚಟ್ಟ ಇತ್ತು, ಹೆಣ ಕೆಳಗ್ ಬಿದ್ದಿತ್ತು, ನಾನ್ ಕಾಣ.
ಹ್ಞೂ, ಅದು ನಂದಲ್ಲ ತಪ್ಪು, ಹೇಗಲೂ ಕೊಡೋರು ತಪ್ಪು ಗೌಡ್ರೆ.
ಓಹೋ, ಹಂಗಾದ್ರೆ ನೀನ್ ಕಟ್ಟ ಚಟ್ಟಕ್ಕೆ ಫಾರಿನರ್ ಕರ್ಸ್ತೀನಿ ಹೆಗ್ಲು ಕೊಡಕ್ಕೆ.
ಹೋಗ್ಲಿ ಬಿಡಿ ಗೌಡ್ರಿ, ಸಿಟ್ ಮಾಡ್ಕೋಬೇಡಿ. ಒಂದು ಕ್ವಾರ್ಟರ್ ತರ್ಸಿ ಹಂಗೇನೆ, ಆಮೇಲೆ ಚಟ್ಟ ಹೆಂಗಿರ್ತದ ನೋಡಿ. ನಾ ಸಾತ್ರನು ಸಂಕ್ರಪ್ಪನ ಚಟ್ಟ ಕಟ್ಬೇಕು ಅಂತ ಈ ವಿಲ್ ಬರ್ಬಿಟ್ಟು ಹೋಯ್ತೀರಾ.
ಅಯ್ಯೋ ನಿನ್ ಬಾಯಿಗೆ, ನಾನು ನನ್ನ ಮಕ್ಳ ಜೊತೆ, ನನ್ನ ಮೊಮ್ಮಕ್ಳ ಜೊತೆ, ನನ್ನ ಮರಿ ಮೊಮ್ಮಕ್ಳ ಜೊತೆ ಇರಬೇಕು ಅಂತ ಆಸೆ ಪಡ್ತಾ ಇದ್ದೀನಿ, ಆಗ ನನಗೆ ಚಟ್ಟ ಕಟ್ಟಕ್ಕೆ ನೋಡ್ತಿದೀಯಾ? ಇಲ್ಲಿ ನೋಡ್ರಲ್ಲ, ಯಾವುದೇ ಕಾರಣಕ್ಕೂ ಅವನಿಗೆ ಒಂದ್ ತೊಟ್ಟು ಎಣ್ಣೆ ಕೊಡಿಸ್ಬೇಡಿ.
ಬರ್ಬೇಡ ಬರ್ಬೇಡ ಆದ್ರೂ ಬತ್ತಿಯ ದರಿದ್ರ ನಿನ್ನಿಂದನೇ ಆಗಿದ್ದು.
ಪೆಟ್ರೋಲ್ ನೋಡ್ಕೊಂಡು ಗಾಡಿ ಎತ್ಬೇಕು ತಾನೆ. ಪೆಟ್ರೋಲ್ ಆದ್ರೆ ನಾನೇನು ಮಾಡಲಿ?
ಈ ಟೈಮಲ್ಲಿ ಫೋನ್ ಬರ್ಬೇಕು, ಫೋನ್ ಎತ್ಕೋ.
ಫೋನ್ ಬತ್ತೈತೆ ನೋಡು. ಇರ ಇರ, ಎಲ್ಲಿಕ್ಕಿದ್ಯೋ?
ಏಯ್ ಎಲ್ಲೆಲ್ಲ ಕೈ ಹಾಕ್ಬೇಡ. ಇಲ್ಲಿ ಇಲ್ಲಿ.
ಅಯ್ಯೋ, ಫೋನ್ ಮಡ್ಗ ಜಾಗನ ಇದು. Hello
Hello hello my son.
Hello sister, ನಾನು ನಿನ್ನ ತಮ್ಮ ನಾಣಿ ಮಾತಾಡ್ತಾ ಇದ್ದೀನಿ.
ಅಯ್ಯ ನೀನೇನ್ಲ, ನೀನ್ ಯಾಕ್ಲ ಫೋನ್ ತಗೊಂಡೆ? ಅಯ್ಯೋ ಮುದೇವಿ, ನಿಂಗೆ ಇಂಗ್ಲಿಷ್ ಬೇರೆ ಬರಕ್ಕಿಲ್ಲ, ನಿಂಗೆ ಹೆಂಗಪ್ಪ ನಾನು ಹೇಳೋದು?
ನಂಗೆ ನಂಗೆ ಇಂಗ್ಲೀಷ್ ಬರಲ್ವಾ? ನಂಗೆ ಬರಲ್ಲ, ಕನ್ನಡದಾಗ ಹೇಳು.
ಇನ್ನೂ ಎಲ್ಲ ಮಾಡ್ತಾ ಇದ್ದೀರಾ ಮೂದೇವಿಗಳ? ಇಲ್ಲಿ ಮುನಿಯಪ್ಪನ ಹೆಣ ಎತ್ತವ್ರೆ, ಬಂದ್ ಮಕ ನೋಡ್ಕೊಳ್ಳಿ, ನಿಮ್ಮ ಮಕ ಮುಚ್ಚ.
ಏನು ಮಕ್ಕ ನೋಡ್ತೀಯ? ಅವನು ಬದುಕಿದ ಇಲ್ಲಿದ್ದ ಸಾಯೋವರೆಗೂ ಗೊಗ್ಗ ಇಂತರನೇ ಇದ್ದ, ಸತ್ ಮೇಲೆ ಶಾರುಖ್ ಖಾನ್ ಥರನ ಕಾಣ್ತಾನೆ.
ಅಯ್ಯೋ ನಿನ್ ಬಾಯಿಗೆ ಮಣ್ಣಾಕ. ಒಂದೇ ಊರ್ನವನು, ಅವ್ನ್ ಸತ್ತೋಗವ್ನೆ, ಕೊನೆದಾಗ ಬಂದು ಮಕ ನೋಡ್ಕೊಂಡು ಹೋಗ್ರಿ ಅಂದ್ರೆ ಒಳ್ಳೆ ತಲೆ ಉಳಕ್ ನಾಯಿ ಬೊಗಳ್ದಂಗೆ ಬೊಗಳ್ತಾ ಇದೀಯಾ. Give phone my son.
ಆ give me give me
Nonsense.
ತಗೊಳ ಮಾತಾಡ.
ಹೇಳವ.
Hello my son, ಮುನಿಯಪ್ಪನ್ body is lifting.
ಅಯ್ಯ ನೀನ್ ಇಂಗ್ಲೀಷ್ಗೆ ಅದಾಮೇಲೆ ಇಲ್ಲಿ ಪೆಟ್ರೋಲ್ ಖಾಲಿ ಆಗ್ಬಿಟ್ಟು ಉರಿ ಬಿಸಿಲಲ್ಲಿ ಗಾಡಿ ತಲ್ಕೊಂಡ್ ಸಾಯ್ತಾ ಇದೀವಿ.
ಅದು ಹ್ಞೂ.
ಕನ್ನಡದಲ್ಲಿ ಮಾತಾಡೋದು ಸರಿ ಈಗ.
ವೈ ಕೋಪ ಸನ್ನು?
ಏ ಬತ್ತಾವ್ ನೀ ಮಡ್ಗಬಾ, ಇಲ್ಲ ಅಂದ್ರೆ ಬಂದು ಸಿಮ್ ಕಾರ್ಡಲ್ಲಿ ಹೊಡ್ ಸಾಯ್ಸಾಕ್ಬಿಡ್ತೀನಿ ನಿನ್ನ.
ಹ್ಮ್ ಆಯ್ತು ಬಿಡು, ಯಾಕೆ ಹಿಂಗೆ ಕೋಪ ಮಾಡ್ಕಂತೀಯ?
ಚಿಕ್ಕಪ್ಪ ಚಿಕ್ಕಪ್ಪ ಅಕ್ಕಯ್ಯ, ಚಿಕ್ಕಪ್ಪ ಬಿಟ್ಟು ಹೊಂಟೋದ ಅಕ್ಕಯ್ಯ. ಚಿಕ್ಕಪ್ಪ ನಮ್ಮನ್ನ ಎತ್ತಿ ಆಡ್ಸಿ ಬೆಳೆಸಿ ನಮ್ಮನ್ನ ಬಿಟ್ಟು ಹೊಂಟೋದಲ್ಲ ಚಿಕ್ಕಪ್ಪಯ್ಯ.
ಬಾಹುಬಲಿ ಬಾಹುಬಲಿ, ಸಮಾಧಾನ ಮಾಡ್ಕೋ.
ಹೆಂಗ್ ಸಮಾಧಾನ ಮಾಡ್ಕೊಳ್ಳಿ ಗೌಡ್ರೆ? ಚಿಕ್ಕಪ್ಪ, ನಮ್ಮ ಅಪ್ಪ ಸತ್ತಾಗ್ಲೂ ನೀನೇ ಹೆಗ್ಲು ಕೊಟ್ಟೆ, ನಮ್ಮವ್ವ ಸತ್ತಾಗ್ಲೂ ನೀನೇ ಹೆಗ್ಲು ಕೊಟ್ಟೆ, ನಮ್ಮನೆ ಎಲ್ಲಾರ್ಗೂ ನೀನೇ ಹೆಗ್ಲು ಕೊಟ್ಟೆ. ಆದ್ರೆ ಇವತ್ತು ನೀನ್ ಸತ್ತಿದ್ಯಾ, ಇವತ್ತು ನಿನಗ್ ನಾನ್ ಹೆಗ್ಲು ಕೊಡ್ತೀನಿ.
ಲೋ ಬಾಹುಬಲಿ, ನೀನು ಹೆಗ್ಲು ಕೊಡ್ಬೇಕನಪ್ಪ.
ಹಾ, ನನ್ ಚಿಕ್ಕಪ್ಪಗ್ ನಾನ್ ಹೆಗ್ಲು ಕೊಡ್ಲೇಬೇಕು.
ಮುಗೀತು ಇವತ್ತು ಮುನಿಯಪ್ಪನ ಕತೆ ಮುಗೀತು. ಲೋ ಬಾಹುಬಲಿ, ಎಂಥ ಆಸೆ ಇಟ್ಕೊಂಡಿದ್ಯಪ್ಪ. ನೀನಿರೋ ಹೈಟು ಪರ್ಸ್ನಾಲಿಟಿಗೆ ಹೆಗ್ಲು ಕೊಡೋಕ್ಕಾಗಲ್ಲ. ಹೆಣದ ಮೇಲೆ ಕಡಲೆಪುರಿ ಕಾಸು ಎರ್ಚ್ಕೊಂಡು ಹೋಗಿವೆ, ಹೋಗಿ ಕೂತ್ಕೋ, ಹೋಗು.
ಆಗಕ್ಕಿಲ್ಲ ಗೌಡ್ರೆ, ಆಗಕ್ಕಿಲ್ಲ. ನಾನ್ ಹೆಗ್ಲು ಕೊಡ್ಬೇಕಂತ ಎದ್ದು ಬಿದ್ದು ಓಡ್ ಬಂದಿದ್ದೀನಿ. ನನಗೆ ಹೆಗ್ಲು ಕೊಡಕ್ ಬಿಡಲ್ಲ ಅಂದ್ರೆ ನಾನು ಹೆಣ ಎತ್ತಕ್ ಬಿಡಲ್ಲ.
ಮುಗೀತು ಮುನಿಯಪ್ಪನ ಕತೆ. ಹೆಣ ಎತ್ಬೇಕಾದ್ರೆ ಕೂಗ್ತೀನಿ, ಅಲ್ಲೋಗಿ ಕೂತ್ಕೋ. ಹೋಗಿ ಕೂತ್ಕೋ ನಮ್ಮಪ್ಪನೇ, ಸಾಕು ಹೋಗು ನಮ್ಮಪ್ಪನೇ.
ಚಿಕ್ಕಪ್ಪ, ನಾನಿದ್ದೀನಿ ಚಿಕ್ಕಪ್ಪ. ಹ್ಮ್, ನಾನು ನಿನ್ನ ಹೆಗ್ಲ ಮೇಲೆ ಎತ್ಕೊಂಡು ಹೋಗೇ ಹೋಗ್ತೀನಿ ಚಿಕ್ಕಪ್ಪ.
ಲೇ ಏ ನಿಲ್ಸೋ ನೆಳ್ಳದೆ, ಏ ನಿಲ್ಸೋ ನೆಳ್ಳದೆ. ಸೈಡ್ಗಕ್ಕ. ಅಮ್ಮ,
ಅಯ್ಯೋ ಕತೆ ಹೋಗಪ್ಪ, ಸುಸ್ತಾಗೋಯ್ತು.
ಅಯ್ಯೋ ಏನೋ ನಮ್ಮ ಕತೆಲೇ.
ಪೆಟ್ರೋಲ್ ಎಲ್ಲಿ ಸಿಕ್ಕತ್ತೀಗ?
ಆ ಪೆಟ್ರೋಲ್ ಬೇಕಾ?
ಏಯ್
ಬಂದೇ ಇರು. ಗಾಡಿ ತಳ್ಳಿ ತಳ್ಳಿ ಪೆಟ್ರೋಲ್ ಟ್ಯಾಂಕ್ ಬೇರೆ ಫುಲ್ ಆಗ್ಬಿಟ್ಟದೆ. ಅಯ್ಯಪ್ಪ.
ಉರ್ಬಾದ್ರು ಉರ್ಬ ಒಂದಷ್ಟು ದೂರ ಹೋಯ್ತದ ನೋಡೋಣ.
ಚಿಕ್ಕಪ್ಪ ನಾನಿದ್ದೀನಿ, ಚಿಕ್ಕಪ್ಪ ನಾನಿದ್ದೀನಿ, ಚಿಕ್ಕಪ್ಪ ನಾನಿದ್ದೀನಿ, ನಾನಿದ್ದೀನಿ.